ಖ್ಯಾತ ನಟಿಯ ಜೊತೆ ನಾಗಚೈತನ್ಯ ನಿಶ್ಚಿತಾರ್ಥ, ಮೊದಲ ಫೋಟೋ ಶೇರ್ ಮಾಡಲಿದ್ದಾರೆ ತಂದೆ ನಾಗಾರ್ಜುನ. ಹೌದು ವೀಕ್ಷಕರೇ, ಖ್ಯಾತ ನಟ ನಾಗಾರ್ಜುನ ಅಕ್ಕಿನೇನಿ ಅವರ ಪುತ್ರ ನಾಗಚೈತನ್ಯ ಅವರು ಮದುವೆಯಾಗುತ್ತಿದ್ದಾರೆ ಎನ್ನುವ ಸುದ್ದಿ ಇತ್ತು. ಸಮಂತಾ ಜೊತೆಗಿನ ವಿಚ್ಛೇದನದ ನಂತರ ನಟನ ಮದುವೆ ಸುದ್ದಿ ಆಗಾಗ ಮುನ್ನೆಲೆಗೆ ಬರುತ್ತಿದ್ದರೂ ಕೂಡ ಈಗಲೂ ಅಚ್ಚರಿಯ ಸುದ್ದಿ ರಿವೀಲ್ ಆಗಿದ್ದು ಸಮಂತಾ ಫ್ಯಾನ್ಸ್ ಶಾಕ್ ಆಗಿದ್ದಾರೆ. ನಟ ನಾಗಚೈತನ್ಯ ಇಂದೇ ನಿಶ್ಚಿತಾರ್ಥ ಮಾಡಿಕೊಳ್ಳಲಿದ್ದಾರೆ ಎಂಬ ಸುದ್ದಿ ಹೊರಬಿದ್ದಿದೆ. ನಟ ಇಂಡಸ್ಟ್ರಿಯ ಖ್ಯಾತ ನಟಿಯ ಜೊತೆ ಆಗಸ್ಟ್ 8ರಂದು ಉಂಗುರ ಬದಲಾಯಿಸಿಕೊಳ್ಳಲಿದ್ದು ಎಂಗೇಜ್ ಆಗಲಿದ್ದಾರೆ. ತಂದೆ ನಾಗಾರ್ಜುನ ಫೋಟೋ ಶೇರ್ ಮಾಡಲಿದ್ದಾರೆ ಎಂಬ ಸುದ್ದಿ ಇದೆ. ನಾಗಚೈತನ್ಯ ನಿಶ್ಚಿತಾರ್ಥ ಮಾಡಿಕೊಳ್ಳುತ್ತಿರುವುದು ಬೇರೆ ಯಾರ ಜೊತೆಗೆ ಅಲ್ಲ, ಅವರ ಜೊತೆ ಸುತ್ತಾಡಿ ಸುದ್ದಿಯಾಗಿದ್ದ ರೂಮರ್ಸ್ ಗರ್ಲ್ ಫ್ರೆಂಡ್ ಆಗಿದ್ದ ನಟಿ ಶೋಭಿತಾ ಧೂಳಿಪಾಲ ಜೊತೆಗೆ ನಾಗಚೈತನ್ಯ ಎಂಗೇಜ್ಮೆಂಟ್ ಆಗಲಿದ್ದಾರೆ. ನಟ ನಾಗ ಚೈತನ್ಯ ಅವರು ಸಮಂತಾ ರುತ್ ಪ್ರಭು ಅವರನ್ನು ಪ್ರೀತಿಸಿ ಮದುವೆಯಾಗಿದ್ದರು. ಆ ನಂತರ ಈ ಜೋಡಿ ಪರಸ್ಪರ ಸಮ್ಮತಿಯಿಂದ ವಿಚ್ಛೇದನ ಪಡೆದಿದ್ದರು. ಆ ನಂತರ ನಾಗಚೈತನ್ಯ ಶೋಭಿತಾ ಧೂಳಿಪಾಲ ಜೊತೆ ಸುತ್ತಾಡುತ್ತಿದ್ದರು. ಅವರೊಂದಿಗೆ ವೆಕೇಶನ್ಗೂ ಹೋಗಿದ್ದರು. 2021ರಲ್ಲಿ ನಾಗಚೈತನ್ಯ ಅವರ ಪತ್ನಿ ಸಮಂತಾ ರುತ್ ಪ್ರಭುವಿನಿಂದ ಬೇರ್ಪಟ್ಟ ನಂತರ ಇಬ್ಬರ ಡೇಟಿಂಗ್ ಬಗ್ಗೆ ವದಂತಿಗಳು ಕಾಣಿಸಿಕೊಂಡವು. ಕೆಲವು ವರ್ಷಗಳ ಕಾಲ ಡೇಟಿಂಗ್ ಮಾಡಿದ ನಂತರ ಸಮಂತಾ ನಾಗಚೈತನ್ಯ ದಂಪತಿ 2017ರಲ್ಲಿ ವಿವಾಹವಾದರು. ಅವರು ಜಂಟಿ ಹೇಳಿಕೆ ನೀಡುವ ಮೂಲಕ ತಮ್ಮ ವಿಚ್ಛೇದನವನ್ನು ಘೋಷಿಸಿದರು. ಅವರಿಬ್ಬರೂ ಕೂಡ ತಮ್ಮ ರಿಲೇಶನ್ಶಿಪ್ ಬಗ್ಗೆ ಬಹಿರಂಗವಾಗಿ ಹೇಳದಿದ್ದರೂ ಅವರು ಒಟ್ಟಿಗೆ ಹಲವಾರು ಸಲ ಪ್ರೇಮಿಗಳಂತೆ ಕಾಣಿಸಿಕೊಂಡಿದ್ದಾರೆ. ಇದೆಲ್ಲವನ್ನೂ ನೋಡಿದರೆ ಜನರೇ ಈ ಜೋಡಿ ಪಕ್ಕಾ ಲವ್ ಇನ್ ನಲ್ಲಿದ್ದಾರೆ ಎಂದು ನಿರ್ಧರಿಸಿದ್ದರು. ಈಗ ಅವರ ನಿಶ್ಚಿತಾರ್ಥದ ಸುದ್ದಿ ಎಲ್ಲರಿಗೂ ಅಚ್ಚರಿ ಕೊಟ್ಟಿದೆ. ಜೂನ್ನಲ್ಲಿ ಅವರು ಯುರೋಪ್ ಹಾಲಿಡೇ ಎಂಜಾಯ್ ಮಾಡಿದ್ದರು. ಇದು ಅವರ ರಿಲೇಶನ್ಶಿಪ್ ಬಗ್ಗೆ ಮತ್ತಷ್ಟು ಚರ್ಚೆಗೆ ಕಾರಣವಾಗಿತ್ತು. ಅವರ ಟ್ರಿಪ್ ಫೋಟೋ ವೈರಲ್ ಆಗಿತ್ತು. 2021ರಲ್ಲಿ ನಾಗಚೈತನ್ಯ ಅವರು ಸಮಂತಾ ಅವರಿಂದ ದೂರವಾದ ನಂತರ ಅವರು ಶೋಭಿತಾ ಜೊತೆ ಡೇಟಿಂಗ್ ಶುರು ಮಾಡಿದ್ದರು. ನಾಗಚೈತನ್ಯ ಅವರ ಅಭಿಮಾನಿಗಳು ಎಂಗೇಜ್ಮೆಂಟ್ ಫೋಟೋಗಳಿಗಾಗಿ ಕಾತರದಿಂದ ಕಾಯುತ್ತಿದ್ದಾರೆ. ಮತ್ತೊಂದು ಕುತೂಹಲಕಾರಿ ವಿವರವೆಂದರೆ ನಾಗಚೈತನ್ಯ ಅವರ ತಂದೆ ನಾಗಾರ್ಜುನ್ ಅವರ ಮಗನ ಎರಡನೇ ಮದುವೆ ಬಗ್ಗೆ ಅನೌನ್ಸ್ ಮಾಡಲು ಯೋಜಿಸಿದ್ದಾರೆ ಎಂದು ವರದಿಯಾಗಿದೆ. ಶುಕ್ರವಾರದಂದು ನಿಶ್ಚಿತಾರ್ಥದ ಚಿತ್ರಗಳು ಲಭ್ಯವಾಗಬಹುದು ಎನ್ನಲಾಗಿದೆ. ಶೋಭಿತಾ ಧೂಳಿಪಾಲ ಅವರು ಜಿಕ್ಯೂ ಇಂಡಿಯಾದ ಇತ್ತೀಚಿನ ಸಂದರ್ಶನದಲ್ಲಿ ಪ್ರೀತಿಯ ಬಗ್ಗೆ ಕೆಲವು ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ನಾನು ಯಾವಾಗಲೂ ಪ್ರೀತಿಯಲ್ಲಿರುತ್ತೇನೆ. ಪ್ರೀತಿಯೇ ಅಂತಹ ನಿರ್ಣಾಯಕ ಇಂಧನವಾಗಿದೆ. ಇದು ಬಹುಶಃ ಅವಶ್ಯಕತೆ ಮತ್ತು ಐಷಾರಾಮಿಯಾಗಿರುವ ಏಕೈಕ ವಿಷಯವಾಗಿದೆ ಎಂದಿದ್ದರು. ದಂಪತಿಗಳು ತಮ್ಮ ಸಂಬಂಧವನ್ನು ಖಾಸಗಿಯಾಗಿ ಇಟ್ಟುಕೊಂಡಿದ್ದರು. ಇತ್ತೀಚಿನ ವರದಿಗಳು ಅವರ ರಿಲೇಶನ್ ಶಿಪ್ ಕನ್ಫರ್ಮ್ ಮಾಡಿತ್ತು. ಈಗ ಅವರ ನಿಶ್ಚಿತಾರ್ಥ ಫೋಟೋಗಳಿಗಾಗಿ ಅಭಿಮಾನಿಗಳು ತುಂಬಾ ಕುತೂಹಲದಿಂದ ಕಾಯುತ್ತಿದ್ದಾರೆ.